ಎಲ್ಲರಿಗೂ ನಮಸ್ಕಾರ ಈ ವೇದಿಕೆ ಮೇಲೆ ಸಾರಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಜನಪ್ರಿಯ ನಾಯಕರಾದಂಥ ಪುತ್ತೂರು ಮಂಜನವರೇ ವೇದಿಕೆ ಮುಂಭಾಗದಲ್ಲಿರುವಂಥ ಎಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದ ಕುಟುಂಬದವರೇ ನಾನು ಎಲ್ಲ ಮೀಟಿಂಗ್ಗಳಲ್ಲಿ ಹೇಳ್ತಿದ್ದೆ ನಮ್ಮ ತಂದೆಗೆ ಸಮನಾದಂಥ ನೀಲಕಂಡನವರು ಅಂತ ಈಗ ನಮ್ಮ ತಂದೆಗೆ ಗೌಡ್ರ ಅವರು ದಿನಾಂಕ ಇಪ್ಪ ಹತ್ತು ಮೂರು ಇಪ್ಪತ್ತೈದರಂದು ಸೋಮವಾರ ಹನ್ನೊಂದು ನಲವತ್ತೈದಕ್ಕೆ ಇದನ್ನರಾಗಿದ್ದು ಅವರಿಗೆ ಭಾವಪೂರ್ವ ಶ್ರದ್ಧಾಂಜಲಿ ಸಭೆ ಮಾಡಲು ಸಭೆ ಕರೆದಿದ್ದೀವಿ ಅವರಿಗೆ ಭಾವಪೂರ್ವ ವಿದಾಯಗಳನ್ನು ಹೇಳ್ತಾ ಇದೀವಿ ಅವರು ಅಗಲಿಕೆಯು ಕಾಂಗ್ರೆಸ್ ಪಕ್ಷಕ್ಕೆ ಮತ್ತು ಅವುಗಳ ಕುಟುಂಬದಕ್ಕೆ ಮತ್ತು ಸ್ನೇಹಿತರಿಗೆ ತುಂಬಲಾರದ ನಷ್ಟವಾಗಿದೆ ನೀಲಕಂಠನವರು ಮತ್ತೆ ಹುಟ್ಟಿ ಬರಲಿ ಎಂದು ಬಯಸುತ್ತ ಅವರ ಆತ್ಮಕ್ಕೆ ಸಿರಿಶಾಂತಿ ಕರುಣಿಸಲಿ ಎಂದು ಎಲ್ಲರ ಪರವಾಗಿ ಆ ಭಗವಂತನನ್ನು ಬೇಡ್ಕೊಳ್ತಾ ಇದ್ದೀನಿ ನೀಲಕಂಠರನವರ ಅಗಲಿಕೆಯು ನಮ್ಮ ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತಕ್ಕಿಂತ ಅವರ ಕುಟುಂಬಕ್ಕೆ ಇನ್ನೂ ತುಂಬಲಾರದ ನಷ್ಟ ಆಗಿದೆ ಅವರ ದುಃಖವನ್ನು ಭರಿಸುವ ಶಕ್ತಿ ಕೊಳ್ಳಿ ಹೇಳಿಬಿಟ್ಟು ತಮ್ಮ ಎಲ್ಲರ ಪರವಾಗಿ ನಾನು ಆ ಭಗವಂತನಲ್ಲಿ ಬೇಡ್ಕೊತಾ ಇದ್ದೀನಿ ನಾವೆಲ್ಲರೂ ಅವರು ನೋಡ್ತಿದ್ವು ಅವರು ಯಾವ ರೀತಿ ಇಲ್ಲಿ ಹೆಡ್ ಮಾಸ್ಟರ್ ತರ ಕೂತ್ಕೊಂಡು ಬೆಳಗ್ಗೆಯಿಂದ ಸಾಯಂಕಾಲವರೆಗೂ ಪಕ್ಷದ ಕಾರ್ಯಕ್ರಮಗಳನ್ನು ಯಾವ ತರ ನಡೆಸ್ತಾ ಅಂತ ನಾವು ನೋಡಿದ್ದೀವಿ ಈಗ ಅವರ ಕುಟುಂಬಕ್ಕೆ ಅವರ ತಮ್ಮನಾಗಿ ಅವರ ಮಗನಾಗಿ ನಾವು ಎಲ್ಲ ಕಷ್ಟ ಸುಖಗಳಲ್ಲಿ ನನ್ನ ಜೊತೆಗೆ ನಮ್ಮ ಕತ್ತೂರು ಮಂಜಣ್ಣವರು ಕೂಡ ಎಲ್ಲ ಕಷ್ಟ ಸುಖಗಳಿಗೆ ಭಾಗಿಯಾಗ್ತೀನಿ ಅಂತ ಹೇಳಿದ್ದಾರೆ ಅವ್ರ ರೀತಿ ನಾನು ಕೂಡ ಅವರ ಮನೆಗೆ ಎಲ್ಲ ರೀತಿಯ ಕಷ್ಟ ಸುಖಗಳಿಗೆ ಭಾಗಿಯಾಗಬೇಕು ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲಾ ಮುಖಂಡರು ಕೂಡ ಆ ಮನೆಯ ಪರವಾಗಿ ನಿಂತ್ಕೊಳ್ಬೇಕಂತ ಈ ಸಂದರ್ಭದಲ್ಲಿ ನಾನು ಹೇಳಲು ಬಯಸುತ್ತೇನೆ ನನಗೆ ನೀಲ್ಕೂರನವರು ತುಂಬಾ ಜಾಸ್ತಿ ದಿನಗಳಿಂದ ಪರಿಚಯ ಇಲ್ಲ ಸುಮ್ಮ ಆವಾಗ ಇವಾಗ ಪರಿಚಯ ಇತ್ತು ನಮ್ಮ ಶಿವಣ್ಣರವರ ಕಡೆಯಿಂದ ನಮಗೆ ಈ ರಾಜಕೀಯವಾಗಿ ಪರಿಚಯ ಆಯಿತು ಆವಾಗ ಅವಾಗ ನನಗೆ ಅವರ ಬೆಳೆದ ಬಂದ ರೀತಿನ ನನಗೆ ಹೇಳ್ ಹೇಳ್ತಾ ಇದ್ರು ನನಗೆ ಇಷ್ಟು ಕಷ್ಟಪಟ್ಟೆ ಈ ಥರ ಬೆಳೆದು ಬಂದಿದ್ದೀನಿ ನಾವು ಕಾಂಗ್ರೆಸ್ ಪಕ್ಷಕ್ಕೆ ಪಕ್ಷಕ್ಕೆ ಇಲ್ಲ ಯಾರಿಗಾದರೂ ವ್ಯಕ್ತಿಗೆ ನಿಷ್ಠೆಯಾಗಿರ್ಬೇಕಾದ್ರೆ ಮಾತ್ರ ಬೆಳೆಯಕ್ಕೆ ಆಗುತ್ತೆ ಹೊರತು ನಾವು ನಿಷ್ಠೆ ಇಲ್ಲ ಅಂತಂದ್ರೆ ಬೆಳೆಯೋಕೆ ಅಂತ ಹೇಳ್ತಿದ್ರು ಅವರು ಮೊದಲ ಬೆಳೆದೆ ಬಂದ ದಾರಿ ಅಂದರೆ ವಿ ಎಸ್ ಎಸ್ ಎನ್ ಬ್ಯಾಂಕಿಗೆ ಕಾರ್ಯದರ್ಶಿಯಾಗಿ ಸುಂದರಪಾಳ್ಯದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತೀನಿ ಅಂತ ಹೇಳ್ತಾರೆ ಮುಂದಿನ ಹಂಗೆ ದಿನಗಳಲ್ಲಿ ನಮ್ಮ ಎಂ ಬಿ ಕೃಷ್ಣಪ್ಪ ಅವರ ಕುಟುಂಬ ಒಡನಾಟದಲ್ಲಿ ಅಶೋಕ್ ಕೃಷ್ಣಪ್ಪ ರಾಜಕೀಯ ಗುರುಗಳಾಗಿ ಅವರು ಅಂತ ಬೆಳೀತಾ ಹೇಳ್ತಾರೆ ಹಾಗೆ ಮಂಜಣ್ಣನವರು ಬೆಳೆದ ಬಂತ ವಿಷಯಗಳನ್ನು ಆವಾಗ ನನಗೆ ಹೇಳ್ತಾರೆ ಈ ತರ ರಾಜಕೀಯ ಮಾಡಬೇಕು ಅಂತ ಪಿ ಎಲ್ ಡಿ ಬ್ಯಾಂಕ್ ಅಲ್ಲಿ ಹತ್ತು ವರ್ಷಗಳಾಗಿ ಹತ್ತು ವರ್ಷ ಅಧ್ಯಕ್ಷರಾಗಿ ಕಾರ್ಯನಿರ್ವಹಿಸಿ ರಾಜ್ಯದಲ್ಲೇ ಪ್ರಶಸ್ತಿಯನ್ನು ಪಡೆಯುತ್ತಾರೆ ನಮ್ಮ ರಾಜ್ಯದಲ್ಲೇ ಆಮೇಲೆ ಸಿ ಬ್ಯಾಂಕ್ ನಿರ್ದೇಶಕರಾಗಿ ತಾಲೂಕ್ ಪಂಚಾಯಿತಿ ಅಧ್ಯಕ್ಷರಾಗಿ ಆಮೇಲೆ ಬೇರೆ ಬೇರೆ ಸ್ಥಾನಗಳನ್ನು ತುಂಬಿ ಅವರು ನಿರಂತರವಾಗಿ ರಾಜಕೀಯವಾಗಿ ಬೆಳೆದು ಬಂತಾರೆ ಈಗ ಕಟ್ಟಿ ಅವನೇ ಬ್ಲಾಕ್ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಮೇಲೆ ಅವರ ನಾಯಕತ್ವದಲ್ಲಿ ನಾನು ಸೋಲ್ತೀನಿ ಅದು ನಮ್ಮ ದುರದರ್ಶಕರ ವಿಷಯ ಆಮೇಲೆ ಈಗ ಕೆಲವು ಅವ್ರಗ ಆಸೆ ಇರುವಂತ ವಿಷಯಗಳನ್ನು ನಾನು ಈ ವೇದಿಕೆ ಮೇಲೆ ವ್ಯಕ್ತಪಡಿಸಬೇಕಾಗುತ್ತೆ ದಯವಿಟ್ಟು ಯಾರು ಅನ್ನಿತಾ ಭಾವಿಸಬೇಡಿ ಇಂಥ ಸಂದರ್ಭದಲ್ಲಿ ರಾಜಕೀಯ ಮಾತಾಡ್ತೀರಾ ಅಂತ ಅನ್ಯತಾ ಭಾವಿಸಬೇಡಿ ಯಾಕಂತಂದ್ರೆ ಅವರ ಆಸೆಗಳನ್ನು ಈಡೇರಿಸುವುದೇ ನಮ್ಮದು ಈ ಶ್ರದ್ಧಾಂಜಲಿ ಸಭೆಯ ಮುಖ್ಯ ಉದ್ದೇಶ ಆಗಿರುತ್ತೆ ಅದರಿಂದ ಅವರಿಗೆ ಇರುವ ಆಸೆಗಳನ್ನು ಈಡೇರಿಸಬೇಕಾದ್ರೆ ಈ ಕಾರ್ಯಕರ್ತರ ಜೊತೆಗೆ ಮುಖ್ಯವಾಗಿ ನಮ್ಮ ಕುತ್ತೂರು ಮಂಜನವರು ಇದನ್ನ ಕೆಲವು ಗಮನಿಸಬೇಕಾಗುತ್ತೆ ಯಾಕಂದ್ರೆ ಇದು ಈಡೇ ಈಡೇರಿಸಬೇಕಾದ್ರೆ ಮುಖ್ಯ ಪಾತ್ರ ಕತ್ತೂರು ಮಂಜನದೇ ಅವರು ಇದನ್ನ ಗಮನಿಸಬೇಕು ದಯವಿಟ್ಟು ಅನಿತಾ ಬಾಬು ಅವರು ಅಧಿಕಾರ ಹಂಚಿಕೆ ಮಾಡಬೇಕು ಅಂತ ಹೇಳ್ತಿದ್ರು ನನಗೆ ಅಧಿಕಾರ ಹಂಚಿಕೆ ನೋಡಿ ಈಗ ಕಾಂಗ್ರೆಸ್ ಸರ್ಕಾರ ಬಂದಿದೆ ಎಲ್ಲ ಅಧಿಕಾರಗಳನ್ನು ಅವರೇ ಇಟ್ಕೊಂತಾರೆ ನಾವು ಸುತ್ತ ಇರ್ತಾರೆ ನಾವು ಮೂರು ಸಲ ನಾಲ್ಕು ಸಲ ಸುತ್ತಿದ್ದೀವಿ ಆದ್ರೂ ಏನು ಕೆಲಸ ಮಾಡಿಕೊಡಲ್ಲ ಅಂತ ಈಗ ಕೊತ್ತೂರು ಮಂಜಿಗೆ ಎಮ್ ಎಲ್ ಎ ಪದವಿ ಇದೆ ಕೋಲಾರಲ್ಲಿ ಅವ್ರ ಮಾತು ಕೇಳ್ತಾರೆ ಎಲ್ಲ ಅವ್ರ ನಡೀತದೆ ಆದ್ರೆ ಮುಳಭಾಗಲಲ್ಲಿ ಸ್ಥಳೀಯವಾಗಿ ನಮಗೆ ಅಧಿಕಾರ ಕೊಡಲಿಲ್ಲ ಅಂತಂದ್ರೆ ನಮ್ಗೆ ಇಲ್ಲಿ ತುಂಬಾ ಕಷ್ಟವಾಗುತ್ತೆ ಅದರಿಂದ ಮೊಟ್ಟ ಮೊದಲನೇ ಮೊದಲನೇದಾಗಿ ಅವರಿಗೆ ಆಸೆ ಇರುವುದನ್ನ ದಯವಿಟ್ಟು ನೀವು ನಮಗೆ ಒಂದು ತಿಂಗಳಲ್ಲಿ ನೀವು ವಿಡಿಯರ್ಸ್ ಕೊಡಬೇಕಾಗಿ ಈ ಸಭೆಯ ಮುಖಾಂತರ ನಾನು ಪ್ರೋತ್ಸಾಹಿಸ್ತಾ ಇದೀನಿ ಸ್ಥಳೀಯ ನಾಮಸ್ ಪದವಿಗಳನ್ನು ಒಂದು ತಿಂಗಳ ಒಳಗಡೆ ನೀವು ಪೂರ್ತಿ ಮಾಡಿ ಅವರ ಅವರ ಆಸೆ ಏನಿದೆಯೋ ಅದು ಪೂರೈಸಿಕೊಡಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ಬೇಡಿಕೊಳ್ತಾ ಇದ್ದೀನಿ ಎರಡನೆಯದು ಅವರ ಅಧ್ಯಕ್ಷ ಅಧ್ಯಕ್ಷರಾದ ಮೇಲೆ ಇಪ್ಪತ್ತೆಂಟು ಮುನ್ಸೂಚನೆ ಘಟಕಗಳಿದೆ ಆ ಮುನ್ಸೂಚನೆ ಘಟಕಗಳನ್ನು ನಾವು ಪದಾಧಿಕಾರಿಗಳನ್ನು ತುಂಬಿಸಿ ಆ ಎಲ್ಲ ಪದಾಧಿಕಾರಿಗಳನ್ನು ಒಂದು ಕಡೆ ಒಟ್ಟಿಗೆ ಸೇರಿಸಿ ಒಂದು ಪದಗ್ರಹಣ ಸಮಾರಂಭವನ್ನು ಮಾಡಬೇಕಂತ ಅಂಟ್ಕೊಂಡಿದ್ವು ನಿಮ್ಮ ಅಧ್ಯಕ್ಷತೆಯಲ್ಲಿ ಅಧ್ಯಕ್ಷತೆಯಲ್ಲಿ ಮುಂದಿನ ದಿನಗಳಲ್ಲಿ ಈ ಪದಗ್ರಹ ಕಾರ್ಯಕ್ರಮವನ್ನು ಇದೇ ಜಾಗದಲ್ಲಿ ನಡ್ಸ್ಕೊಡ್ಬೇಕಂತ ನೀವು ಈಗ ನನ್ನ ಭಾಷಣ ಆದ ಮೇಲೆ ಮಾತು ಕೊಡಬೇಕು ಆ ಇಪ್ಪತ್ತೆಂಟು ಮುನ್ಸೂಚನೆ ಘಟಕಗಳನ್ನು ತುಂಬಿಸಿ ನಮಗೆ ಇದೇ ಜಾಗದಲ್ಲಿ ಪದಾಧಿಕಾರಿಗಳ ಕಾರ್ಯಕ್ರಮಗಳನ್ನು ನಡೆಸ್ಕೊಡ್ಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ನಮ್ಮ ನೀಲ್ಕಂಡನ್ ಆಸೆ ಏನಿತ್ತು ಆ ಕೊಡಬೇಕಾಗಿ ತಮ್ಮಲ್ಲಿ ಈ ಸಭೆಯ ಮುಖಾಂತರ ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ ಈ ವಿಷಯ ಹೇಳಬಾರದು ಆದರೂ ಈ ನಮಗೆ ವಿಧಿ ಇಲ್ಲ ನಾವು ಹೇಳಬೇಕಾಗುತ್ತೆ ಪಕ್ಷದ ಸಂಘಟನೆ ಮಾಡದೆ ಮಾಡಬೇಕಾದ್ರೆ ಗುಂಪುಗಾರಿಕೆಯನ್ನು ತಡೆಗಟ್ಟುವುದು ಮಷ್ಟು ಮೊಟ್ಟು ಮೊದಲನೇದಾಗಿ ನಾವು ಮಾಡಬೇಕಂತ ನನಗೆ ಯಾವಾಗಲೂ ಹೇಳ್ತಿದ್ರು ಯಾರೋ ನಿಲ್ಕಂಡನವ್ರು ಅಂತ ಗುಂಪುಗಾರಿಕೆಗಳನ್ನು ಶಮನ ಮಾಡಬೇಕಾದ್ರೆ ಅದು ಕೊತ್ತೂರು ಮಂಜಿಂದ ಮಾತ್ರ ಸಾಧ್ಯ ದಯವಿಟ್ಟು ಅಂತ ಅವಕಾಶಗಳಿಗೆ ನೀವು ಕಿವಿ ಕೊಡದೆ ಅದನ್ನು ಮೊದಲನೇದಾಗಿ ಕರೆಸು ಬಿಟ್ಟು ಯಾರಾದ್ರೂ ಇದ್ದರೆ ನೀವು ಅದನ್ನು ಶಮನ ಮಾಡಬೇಕು ಇಲ್ಲ ನಿಮ್ಮ ಮಾತು ಕೇಳಲಿಲ್ಲ ಅಂತಂದ್ರೆ ಪಕ್ಷದಿಂದ ಹೊರ ಹಾಕಬೇಕಾದಿ ತಮ್ಮಲ್ಲಿ ಈ ಸಮಯ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೇನೆ ನಾಲ್ಕನೇದಾಗಿ ಪಕ್ಷದ ಕಚೇರಿಯನ್ನು ಕಟ್ಟುವುದ ಒಂದು ಆಸೆ ಇತ್ತು ಅವರಿಗೆ ನಾವು ಎಲ್ಲರೂ ನಾವು ನಿಮ್ಮ ಕೈ ಜೋಡಿಸ್ತೀವಿ ನಾನು ನಿಮ್ಮ ಜೊತೆ ನಿಂತ್ಕೊಂತೀನಿ ಈ ಪಕ್ಷದ ಕಚೇರಿಯನ್ನು ನಿರ್ಮಾಣ ಮಾಡಕ್ಕೆ ನಾವೆಲ್ಲರೂ ಸಹಕಾರ ಮಾಡ್ತೀವಿ ನಾವು ನಾನು ಸಹಕಾರ ಮಾಡ್ತೀನಿ ನೀವು ಮುಂದೆ ನಿಂತು ಅವರ ಆಸೆ ಏನಿದೆಯೋ ಆ ಪಕ್ಷದ ಕಚೇರಿಯನ್ನು ಕಟ್ಟಿಸಿ ಅವರ ನಮ್ಮ ಕಾರ್ಯಕರ್ತರಿಗೆಲ್ಲ ಖುಷಿ ಪಡೋ ತರ ಮಾಡಿಕೊಡ್ಬೇಕಾಗಿ ಮತ್ತು ಅವರ ಕುಟುಂಬಕ್ಕೂ ಇದು ಒಂದು ಆಸೆ ಇದೆ ಇದನ್ನು ಈಡೇರಿಸ್ಕೊಡ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೀನಿ ಹಾಗೆಯೇ ನಮ್ಮ ನೀಲಕಂಠನವರು ರಾಜಕೀಯವಾಗಿ ಸಕ್ರಿಯವಾಗಿ ಯಾವ ತರ ಇತರು ಅವರ ಕುಟುಂಬದಿಂದ ಯಾರಾದರೂ ಒಬ್ಬ ಸದಸ್ಯರು ಮುಂದಿನ ದಿನಗಳಲ್ಲಿ ಪಕ್ಷದ ಎಲ್ಲ ಕಾರ್ಯಕ್ರಮಗಳಿಗೂ ಸಕ್ರಿಯವಾಗಿ ಪಾಲ್ಗೊಳ್ಕೊಳ್ಬೇಕಂತ ಈ ಸಭೆಯ ಮುಖಾಂತರ ನಾನು ಬೇಡ್ಕೊಳ್ತಾ ಇದ್ದೀನಿ ಕೆಲವು ನಾವಿಲ್ಲಿ ಆಫೀಸಲ್ಲಿ ಕುತ್ಕೊಂಡವಾಗ ಕೆಲವು ವಿಷಯಗಳನ್ನು ಪ್ರಸ್ತಾಪಿಸ್ತಾ ಇರ್ತಾರೆ ನೀಲ್ಕಂಠನವರು ಇದನ್ನು ದಯವಿಟ್ಟು ಖಂಡಿತ ಭಾವಿಸಬೇಡಿ ಕೆಲವು ವಿಷಯಗಳೆಲ್ಲ ಗೊತ್ತಾಗ್ಲಿ ಅಂತ ನಾನು ಹೇಳ್ತಾ ಇರ್ತೀನಿ ಈಗ ಯಾಕಂದ್ರೆ ಪಕ್ಷದ ಇಲ್ಲಿಂದ ಸಂಘಟನೆ ಮಾಡಬೇಕಾದ್ರೆ ನಮಗೆ ಕೊತ್ತೂರು ಮಂಜನವರ ಬೆಂಬಲ ಜಾಸ್ತಿ ಬೇಕು ಇಲ್ಲಾಂದ್ರೆ ಇಲ್ಲಿ ಪಕ್ಷದ ಸಂಘಟನೆ ಸ್ವಲ್ಪ ತೂತು ಜಾಸ್ತಿ ಇದ್ದಾರೆ ಅದರಿಂದ ಈ ಪಕ್ಷದ ಸಂಘಟನೆ ಮೂಲ ಉದ್ದೇಶ ನೀಲ್ಕಂಡನಾಗಿತ್ತು ಅವರು ಯಾವ ತರ ಮಾಡ್ತಿದ್ರು ಅಂತ ನಿಮ್ಗೆ ಎಲ್ಲರಿಗೂ ಗೊತ್ತಿರೋ ವಿಷಯ ಇದೆ ಮನೆಯನ್ನ ಬಂದಾಗ ಸಡನ್ ಆಗಿ ಯಾರಾದರೂ ಬರ್ತಾರೆ ಪಕ್ಷದ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಲ್ಲ ಅವಾಗ ನನಗೆ ನಾನು ಯಾರೋ ಒಬ್ಬರು ಬಂದು ನಾವಿಬ್ರು ಮಾತಾಡ್ತಾ ಇರುವಾಗ ನಾನು ನೀಲ್ಕಂಠ ಮಾತಾಡ್ತಾ ಇವಾಗ ಯಾರೋ ಒಬ್ಬರು ಒಂದು ಬಂದು ಹೇಳ್ತಾರೆ ಮಧ್ಯಾಹ್ನ ಬಂದ ತಕ್ಷಣ ಬಂದ್ಬಿಡ್ತಾರೆ ಇವರು ಪಕ್ಷ ಸಂಘಟನೆಗಳಲ್ಲಿ ಪಾಲ್ಗೊಳ್ಳೋದೇ ಇಲ್ಲ ಅವಾಗ ನೀಲ್ಕಂಠ ಹೇಳ್ತಿದ್ರು ಮಂಜಾನಾಗೆ ಮೃದು ಸ್ವಭಾವ ಚಿಕ್ಕ ಮಕ್ಕಳ ತರ ಮನಸ್ಸು ಅವರು ಏನು ಮನಸ್ಸಲ್ಲಿ ಇಟ್ಕೊಳ್ಳಲ್ಲ ಆದ್ರೆ ಯಾರ್ಯಾರು ಏನೇನು ಮಾಡ್ತಾ ಇದ್ದಾರೆ ಅಂತ ಎಲ್ಲ ಅಬ್ಸರ್ವ್ ಮಾಡ್ತಾ ಇರ್ತಾರೆ ಅವ್ರಿಗೆ ಸಂದರ್ಭ ಬಂದಾಗ ಯಾರ್ಯಾರಿಗೆ ತರ ಅಧಿಕಾರ ಕೊಡಬೇಕು ಯಾರ್ಯಾರಿಗೆ ಏನೇನು ಮಾಡಬೇಕು ಅಂತ ಅವ್ರಿಗೆ ಗೊತ್ತಿದೆ ನೀವೇನು ಸುಮ್ಮನೆ ಹೋಗಪ್ಪ ಅಂತ ಒಬ್ಬರಿಗೆ ಹೇಳ್ತಾರೆ ಆ ತರ ಮಂಜನಗೆ ಈ ಪಕ್ಷದ ಸಂಘಟನೆಯ ವಿಷಯದಲ್ಲಿ ಯಾರ್ಯಾರು ಯಾವ ತರ ಪಾಲ್ಗೊಂತಾರೆ ಯಾರ್ಯಾರು ಸುಮ್ಮನೆ ಕಾರ್ಯಕ್ರಮಗಳಿಗೆ ಬರ್ದಿರ ಮಂಜನ್ನ ಬರುವ ಟೈಮಲ್ಲಿ ಮತ್ತೆ ಬರ್ತಾರೆ ಅದೆಲ್ಲ ಮಂಜನಗೆ ಬಂದಿದೆ ದಯವಿಟ್ಟು ಈ ವಿಷಯಗಳು ಹೇಳ್ತೀನಿ ಅಂತ ಖಂಡಿತ ಭಾವಿಸ್ಬೇಡಿ ನಾವು ಏನೇ ಮಾತಾಡಿದ್ರು ಈ ವೇದಿಕೆಯಲ್ಲಿ ಪಕ್ಷದ ಸಂಘಟನೆ ಉದ್ದೇಶ ಇಟ್ಟುಕೊಂಡು ಮಾತ್ರ ನಾನು ಮಾತಾಡ್ತಾ ಇದ್ದೀನಿ ಆತರ ಏನಾದರೂ ಇತ್ತು ಇದ್ರೆ ಬದುಕೊತ್ತು ಬಿಟ್ಟು ಮುಂದಿನ ದಿನಗಳಲ್ಲಿ ಪಕ್ಷದ ಸಂಘಟನೆಯಲ್ಲಿ ನೀವು ಒತ್ತು ಕೊಡಬೇಕು ಯಾಕಂದ್ರೆ ನಮ್ಮ ನೀಲಕಂಠನವರ ಉದ್ದೇಶ ಕೂಡ ಇಪ್ಪತ್ನಾಲ್ಕು ಗಂಟೆನು ಪಕ್ಷದ ಸಂಘಟನೆ ಮಾತ್ರ ಇತ್ತು ಈಗ ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆ ಒಳಗಡೆ ನನಗೆ ಫೋನ್ ಮಾಡ್ತಿದ್ದಳು ಡೈಲಿ ಮೋಸ್ಟ್ಲಿ ಅವ್ರಿಗೆ ಗೊತ್ತಿರುತ್ತೆ ನೋಡಿರ್ತಾರೆ ಮೊನ್ನೆ ನನಗೆ ಅವ್ರು ಹೇಳಿದ್ರು ಯಾವಾಗಲೂ ಬೆಳಕೆಯಿಂದ ಸಾಯಂಕಾಲದವರೆಗೂ ಏನೇನು ಕಾರ್ಯಕ್ರಮಗಳಾಗಿದೆ ಏನೇನು ಮಾಡಬೇಕು ಯಾವ ತರ ಮಾಡಬೇಕು ಅಂತ ಅವರು ರಾತ್ರಿ ಹತ್ತು ಗಂಟೆಯಿಂದ ಹನ್ನೊಂದು ಗಂಟೆವರೆಗೂ ನನಗೆ ಮಾತಾಡ್ತಿದ್ರು ಬೆಳಗ್ಗೆಯಿಂದ ಸಾಯಂಕಾಲದವರೆಗೂ ಸ್ಕೂಲಲ್ಲಿ ಹೆಡ್ ಮಾಸ್ಟರ್ ಕೂತ್ಕೊಂಡಂಗೆ ಕೂತ್ಕೊಂಡು ಇಲ್ಲಿ ಕಾರ್ಯಕ್ರಮಗಳನ್ನು ರೂಪಿಸಿದ್ರು ನಿಮ್ಗೆಲ್ಲರಿಗೂ ಗೊತ್ತಾಗಿದೆ ದಯವಿಟ್ಟು ಅವರನ್ನು ಅವರ ಆತ್ಮ ಶಾಂತಿಗೆ ಸಿಗಬೇಕಾದ್ರೆ ಅವರ ಆಸೆ ಈಡೇರಬೇಕಾದ್ರೆ ನಾವು ಮುಂದಿನ ದಿನಗಳಲ್ಲಿ ನಮ್ಮ ಕೊತ್ತೂರು ಮಂಜನ್ನಗೆ ಪಕ್ಷವನ್ನು ಕೊತ್ತೂರು ಮಂಜನ್ನ ಕೈ ಬಲಪಡಿಸಬೇಕಾದ್ರೆ ಪಕ್ಷವನ್ನು ಕಟ್ಟಬೇಕು ಇನ್ನೊಂದು ವಿಷಯ ಹೇಳಿದ್ರು ನೋಡಪ್ಪ ನೀವೇನಾದ್ರೂ ಈ ಮೂಲಭಾಗದಲ್ಲಿ ಗೆತ್ತಿದ್ರೆ ಕೊತ್ತೂರು ಮಂಜನ್ನ ಮಿನಿಸ್ಟರ್ ಆಗ್ತಿದ್ರು ಈಗ ನಾವಿಲ್ಲಿ ಸೋತಿರುವುದರಿಂದ ಮಿನಿಸ್ಟ್ರಿಗೆ ತಪ್ಪ ಹೋಯ್ತು ಮುಂದಿನ ದಿನಗಳಲ್ಲಿ ಕೊತ್ತೂರು ಮಂಜನನ್ನ ಕೈಯನ್ನು ಬಲಪಡಿಸಬೇಕಾದ್ರೆ ನಾವು ಇಲ್ಲಿ ಗೆಲ್ಲಬೇಕು ಇಲ್ಲಿ ಗೆಲ್ಲುವುದರ ಜೊತೆಗೆ ಇನ್ನೂ ಒಂದು ಇಬ್ಬರು ಮೂವರ ಎಂ ಎಲ್ ಎಗಳನ್ನ ನಾವು ವಿಶ್ವಾಸಕ್ಕೆ ತಗೋಬೇಕು ಆವಾಗ ರಾಜ್ಯ ಮಟ್ಟದಲ್ಲಿ ನಾಯಕರಾಗಿ ನಮ್ಮ ಕೊತ್ತೂರು ಮಂಜನವರು ಬೆಳೆಯಕ್ಕೆ ಸಾಕಾರ ಆಗುತ್ತೆ ಆದ್ರಿಂದ ಗುಂಪುಗಾರಿಕೆ ಇಲ್ಲದೆ ನಾವಿಲ್ಲಿ ಪಕ್ಷವನ್ನು ಕಟ್ಟಬೇಕಂತ ಕಿವಿಮಾತುಗಳನ್ನ ಹೇಳ್ತಾ ಇದ್ರು ಈಗ ಕೊತ್ತೂರು ಮಂಜನನ್ನ ಕೈ ಬಲಪಡಿಸಬೇಕಾದ್ರೆ ಯಾವುದೋ ಇಲ್ಲದೆ ಪಕ್ಷವನ್ನು ಕಟ್ಟಬೇಕಾಗುತ್ತೆ ದಯವಿಟ್ಟು ಎಲ್ಲ ಬದುಕುತ್ತೆ ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಪಕ್ಷವನ್ನು ಕಟ್ಟವನ ಬೆಳೆಸವನ ಅಂತ ಹೇಳ್ಬಿಟ್ಟು ಮಂಜವರ ಕೈಯನ್ನು ಬಲಪಡಿಸೋಣ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಹೇಳುತ್ತಾ ನನಗೆ ಎರಡು ಮಾತುಗ ಅವಕಾಶ ಮಾಡಿಕೊಟ್ಟ ತಮ್ಮೆಲ್ಲರಿಗೂ ಒಂದ್ಸುತ್ತ ನೀಲ್ಕಂಡನವ್ರಿಗೆ ಒಂದು ಸುತ್ತ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ನಾನು ಈಗ ರಿಕ್ವೆಸ್ಟ್ ಮಾಡ್ದ ಈ ಭರವರ್ತೀನಿ ಅಂತ ಹೇಳ್ಬಿಟ್ಟು ಈ ವೇದಿಕೆ ಮೇಲೆ ಮಾತು ಮಾತುಕಡ್ಬೇಕಂತೂ ಜೈ ಹಿಂದ್ ಜೈ ಕರ್ನಾಟಕ ಅವರು ಹೇಳಿದ ಮಾತುಗಳೆಲ್ಲ ನೀಲ್ಕಂಠಾಗಲೇ ಹೇಳ್ದೆ ಅವ್ರು ಏನ್ ಅದೆಲ್ಲ ನಾವು ನೆರವೇರಿಸ್ತೀವಿ ಅವ್ರ ಹೆಜ್ಜೆನಲ್ಲಿ ಹೆಜ್ಜೆ ಆಗ್ತೀವಿ ಎಲ್ಲರ ಜೊತೆನೂ ಇರ್ತೀವಿ ಅಂತ ಖಂಡಿತವಾಗ್ಲೂ ಆ ಕೆಲಸವನ್ನೆಲ್ಲ ನಾವೆಲ್ಲ ಮಾಡೋಣ ಎಲ್ಲರ ದೊಡ್ಡವರು ಅವ್ರ ಜೊತೆಯಲ್ಲಿ ಯಾರ್ಯಾರು ದೊಡ್ಡವರು ಇವಾಗ ಹುಟ್ಟುಸಿನಾಗ್ಬೋದು ಆಗ್ಬೋದು ಯಾಮಣ್ಣವರು ಆಮೇಲೆ ನಮ್ಮ ಶಿವಣ್ಣವರು ಎಲ್ಲರೂ ನಾವಿದ್ದೀರಿ ಎಲ್ಲರನ್ನು ಜೊತೆಗೆ ಸೇರಿಸ್ಕೊಂಡು ಎಲ್ಲ ಮಾತಾಡಿಕೊಂಡು ಎಲ್ಲ ಕೆಲಸಗಳನ್ನು ಮಾಡಿಕೊಡುವಂಥ ಜವಾಬ್ದಾರಿ ನಾನು ತೊಗೊಳ್ತೀನಿ ನಾನು ಮಾಡ್ತೀನಿ ಅದನ್ನು ಇನ್ನೊಂದು ಹೇಳ್ತಾ ಇದ್ದು ನಾನು ಅಬ್ಸರ್ವೇಷನ್ ಮಾಡ್ತೀನಿ ಅಂತ ಹಂಡ್ರೆಡ್ ಪರ್ಸೆಂಟ್ ನಾನು ಅದನ್ನ ಮಾಡೇ ಮಾಡ್ತೀನಿ ಇಲ್ಲಾಂದರೆ ನಾವು ಈ ಮಟ್ಟಕ್ಕೆ ಬೆಳೆಯೋಕ್ಕೆ ಆಗೋದಿಲ್ಲ ಅದು ಮಾಡೇ ಮಾಡ್ತೀವಿ ಎಲ್ಲೆಲ್ಲಿ ಏನೇನು ಅನ್ನೋದು ಗೊತ್ತಿದೆ ಏನಾಗಬೇಕು ಹಾಕೋದು ನನಗೆ ಗೊತ್ತಿದೆ ಅದು ಮಾಡ್ತೀನಿ ಒಟ್ಟಿನಲ್ಲಿ ಮೀಲ್ಕಂಟನ್ನ ಅವ್ರ ರಾಡಿಯನ್ನು ನಾನಾದರೂ ತಪ್ಪೋದಿಲ್ಲ ನಾನು ಅದರ ಪ್ರಕಾರವಾಗಿ ಹೋಗೋದನ್ನು ಸಿದ್ಧಾಂತವಾಗಿ ರೆಡಿಯಾಗಿರ್ತೀನಿ